ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ, ಏನು ಮೆಸೇಜ್ ಇದೆ. ಇಲ್ಲೊಂದು ಅಟ್ಯಾಚ್ಮೆಂಟ್ ಬರ್ತಾ ಇದೆ, ಹಾಗೆ ವುಮನ್ ಹೋಲ್ಡಿಂಗ್ ಎ ಕಾಯಿನ್, ಮತ್ತೊಂದು ಮ್ಯಾನ್ ಹೋಲ್ಡಿಂಗ್ ಎ ಹಾರ್ಟ್. ಇಲ್ಲಿ ಥರ್ಡ್ ಚಕ್ರ ಆರ್ಚ್ ಏಂಜಲ್ ಚಾಮೆಲ್ ಬರ್ತಾ ಇದೆ. ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದಾಗ ಇಲ್ಲೊಂದು ಅಟ್ಯಾಚ್ಮೆಂಟ್ ಬರ್ತಾ ಇದೆ. ನಿಮ್ಮ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿದೆ. ಅವ್ರಿಗೇನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಹಾಗಾಗಿ ಅದ್ರ ಕಡೆ ಗಮನ ಕೊಟ್ಟಿರಬಹುದು ಅವರು. ಅಂದರೆ ಮ್ಯಾನ್ ಹೋಲ್ಡಿಂಗ್ ಎ ಹಾರ್ಟ್, ನಿಮ್ಮ ಮೇಲೆ ಮನಸ್ಸಿದೆ, ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳೆದಿದೆ, ಆತ್ಮೀಯತೆ ಬೆಳೆದಿದೆ. ಇಬ್ಬರಲ್ಲೂ ಏನೋ ಅಕ್ಸೆಪ್ಟೆನ್ಸ್ ಇಶ್ಯೂ ಬರ್ತಾ ಇದೆ. ಅವರ ಪರಿಸ್ಥಿತಿಗಳಷ್ಟು ಸರಿಯಾಗಿಲ್ದಿರಬಹುದು, ಅಥವಾ ನೀವಿನ್ನೂ ಓದ್ತಾ ಇರಬಹುದು. ಏನೋ ಇಬ್ಬರಲ್ಲೂ ಡಿಫ್ರೆನ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಇಲ್ಲೊಂದು ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ, ಹಾಗೆ ಸ್ಟ್ರೆಂತ್ ಇದೆ. ಮತ್ತೊಂದು ಏಯ್ಟ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಇಲ್ಲೊಂದು ಕ್ವೀನ್ ಆಫ್ ಸಾರ್ಟ್ಸ್ ಇದೆ, ಹಾಗೆ ಟವರ್ ಕಾರ್ಡ್ ಬರ್ತಾ ಇದೆ. ಬಾಟಮ್ನಲ್ಲಿ ಸಿಕ್ಸ್ ಆಫ್ ಕಪ್ಸ್ ಇದೆ. ನಿಮ್ಮ ನೆನಪಿದೆ ಅವ್ರಿಗೆ, ಏನೋ ಅವ್ರ ಪರಿಸ್ಥಿತಿ ಸರಿಯಾಗಿಲ್ಲ ಅನ್ನೋದು ಬರ್ತಾ ಇದೆ. ಒಳ್ಳೆ ಕೆಲಸ ಇಲ್ದಿರಬಹುದು, ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಮನ್ಸಿಗೆ ಅಷ್ಟೊಂದು ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ನೀವು ನಿಮ್ಮ ನೆನಪುಗಳು ಅವರ ಪಿಲ್ಲರ್ ಆಫ್ ಸ್ಟ್ರೆಂತ್ ಆಗಿದೆ. ಅವ್ರಿಗೇನೋ ಒಂದು ಶಕ್ತಿ ಕೊಡುತ್ತೆ ನಿಮ್ಮ ನೆನಪುಗಳು, ಮಾರಲ್ ಸಪೋರ್ಟ್ ಕೊಡುತ್ತೆ. ಈಗೀಗ ನೀವಿಬ್ಬರೂ ಭೇಟಿಯಾಗೋದು ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇಬ್ಬರು ದೂರ ಆಗಿದ್ರೂ ಇಲ್ಲೊಂದು ವೇಟಿಂಗ್ ಎನರ್ಜಿ ಬರ್ತಾ ಇದೆ, ಅಟ್ರಾಕ್ಷನ್ ಇದೆ. ಹಾಗೆ ಇಲ್ಲೊಂದು ಗಿವ್ ಅಂಡ್ ಟೇಕ್ ಎನರ್ಜಿನೂ ಇದೆ. ಇಬ್ರಿಗೂ ಹಣದ ಸಹಾಯ ಇರ್ಬೋದು ಅಥವಾ ಮಾರಲ್ ಸಪೋರ್ಟ್ ಇರಬಹುದು. ಇಬ್ಬರಲ್ಲೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಏನೋ ಕಾರಣಗಳಿಂದ ಈಗ ದೂರ ಆಗಿದ್ದೀರಾ. ಇಲ್ಲೊಂದು ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇದೆ ಅವ್ರಿಗೆ. ಇಷ್ಟ ಇದ್ರೂ ನಿಮ್ಮನ್ನ ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲೊಂದು ಲೋ ಎನರ್ಜಿ ಬರ್ತಾ ಇದೆ. ನಿಮ್ಮನ್ನು ಅವ್ರು ಇಷ್ಟಪಟ್ಟಿದ್ರು, ನಿಮ್ಮ ಹತ್ರ ಅವ್ರ ಪರಿಸ್ಥಿತಿಗಳನ್ನೆಲ್ಲ ಹೇಳ್ಕೊತಾ ಇದ್ರು. ಏನೋ ಒಂಥರ ನಿಮ್ಮಲ್ಲಿ ನಂಬಿಕೆ ಇತ್ತು ಅವ್ರಿಗೆ.
ಸೆಕ್ಯೂರ್ ಫೀಲಿಂಗ್ಸ್ ಇತ್ತು, ಆದರೆ ಮದುವೆ, ಕಮಿಟ್ಮೆಂಟ್ ಅನ್ನೋ ಭಾವನೆ ಇರಲಿಲ್ಲ. ಲೈಫಲ್ಲಿ ಮೊದಲು ಸೆಟ್ಲ್ ಆಗಬೇಕು ಅನ್ನೋ ಭಾವನೆ ಅವ್ರಿಗಿದೆ. ಈಗೀಗ ನಿಮ್ಮ ನೆನಪಾಗ್ತಾ ಇದೆ, ಆ ಹಿಂದಿನ ದಿನಗಳು ನೆನಪಾಗ್ತಾ ಇದೆ. ಇಲ್ಲೊಂದು ತುಂಬ ದಿನದ ಫ್ರೆಂಡ್ಶಿಪ್ ಇದೆ. ಹಾಗಿರೋದ್ರಿಂದ ಅವ್ರಿಗೆ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ ಅನ್ನೋದು ಬಂದಿದೆ. ಮನಸ್ಸಲ್ಲಿ ಡೀಪ್ ಆಗಿರೋ ಬೆಳೆದಿರೋ ನೆನಪುಗಳನ್ನ, ಭಾವನೆಗಳನ್ನ ಅಳ್ಸ್ ಹಾಕೋದು ತುಂಬ ಕಷ್ಟ ಅನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಇಲ್ಲೊಂದು ಫೋರ್ ಆಫ್ ಕಪ್ಸ್ ಬರ್ತಾ ಇದೆ, ಹಾಗೆ ಸೆವೆನ್ ಆಫ್ ವ್ಯಾಂಡ್ಸ್, ಮತ್ತೊಂದು Queen of Swords. Queen of Swords energy ಎರಡು ಸಾರಿ ಬರ್ತಾ ಇದೆ ನಿಮಗೆ. ನೈಟ್ ಆಫ್ ಸಾರ್ಡ್ಸ್, ಹಾಗೆ ಏಯ್ಟ್ ಆಫ್ ಸಾರ್ಡ್ಸ್, ಇಲ್ಲೊಂದು ಸಿಕ್ಸ್ ಆಫ್ ಸಾರ್ಡ್ಸ್ ಇದೆ. ಇಲ್ಲೊಂದು ಏರ್ ಎನರ್ಜಿ ಬರ್ತಾ ಇದೆ. ಆದಷ್ಟು ಬೇಗ ನೀವು ಕನೆಕ್ಟ್ ಆಗ್ತೀರಾ ಮುಂದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಇರೋ ಬ್ಲಾಕೇಜ್ಗಳು ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದಿದೆ. ಇಲ್ಲೊಂದು ಹೀಲಿಂಗ್ ಎನರ್ಜಿ ಇದೆ. ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇದ್ರೂ ನಿಮ್ಮನ್ನು ಮರ್ತಿಲ್ಲ ಅನ್ನೋದಿದೆ. ನಿಮಗೋಸ್ಕರ ಎಲ್ಲ ಸರಿ ಮಾಡ್ಕೋಬೇಕು ಅನ್ನೋದಿದೆ. ಅದು ಆದಷ್ಟು ಬೇಗ ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ಅವರ ಭಾವನೆಗಳನ್ನ ನೋಡಿದಾಗ ನಿಮ್ಮ ಜೊತೆ ಕಳೆದಂಥ ದಿನಗಳು ತುಂಬ ಸುಂದರ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮ ಜೊತೆ ಮಾತಾಡ್ತಾ ಇದ್ದಿದ್ದು, ನಿಮ್ಮ ಜೊತೆ ಸುತ್ತಾಡ್ತಾ ಇದ್ದಿದ್ದು ಅವೆಲ್ಲ ತುಂಬ ನೆನಪಾಗುತ್ತೆ ಅವ್ರಿಗೆ. ಆಗೆಲ್ಲ ಅವ್ರಿಗೆ ಜೀವನದ ಭವಿಷ್ಯದ ಬಗ್ಗೆ ಅಂಥ ಯೋಚನೆ ಇರಲಿಲ್ಲ. ದಿನ ಕಳೆದ ಹಾಗೆ ನಿಮ್ಮ ಜೊತೆ ಜೀವನ ಮಾಡಬೇಕು ಅನ್ನೋದಿದೆ. ಯಾಕೆಂದರೆ ಅಲ್ಲೊಂದು ಅಟ್ಯಾಚ್ಮೆಂಟ್ ಇದೆ, ಆತ್ಮೀಯತೆ ಬೆಳೆದಿದೆ, ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಹಾಗಾಗಿ ಲೈಫಲ್ಲಿ ನಿಮ್ಮ ಜೊತೆ ಸೆಟ್ಲ್ ಆಗಬೇಕು ಅನ್ನೋ ಭಾವನೆ ಈಗೀಗ ಅವ್ರ ಮನಸ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಮೊದಲು ಇಂಥ ಮಾತುಗಳೆಲ್ಲ ಬಂದಾಗ ನಿಮ್ಮನ್ನು ಹೆಚ್ಚು ಅವಾಯ್ಡ್ ಮಾಡ್ತಾ ಇದ್ರು. ಆದರೆ ಈಗ ಅವರೇ ಸೀರಿಯಸ್ ಆಗಿದ್ದಾರೆ ಅನ್ನೋದಿದೆ. ಇಲ್ಲಿ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಇದೆ. ಅವ್ರು ನಿಮ್ಮನ್ನು ಎಷ್ಟೇ ನೆಗ್ಲೆಕ್ಟ್ ಮಾಡಿದ್ರು, ಎಷ್ಟೇ ದೂರ ಮಾಡಿಕೊಂಡ್ರು ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ರಿ, ಅವ್ರಿಗೋಸ್ಕರ ಸೋಲ್ತಾ ಇದ್ರಿ. ಇವತ್ತು ನೀವು ಸೋತು ಗೆದ್ದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಭಾವನಾತ್ಮಕವಾಗಿ ನಿಮ್ಮಲ್ಲಿ ಕನೆಕ್ಟ್ ಆಗಿದ್ದಾರೆ. ಆ ಪ್ರೀತಿ ವಿಶ್ವಾಸ ಬೆಳೆಸ್ಕೊಳ್ಳೋದು ಅಷ್ಟೊಂದು ಸುಲಭದ ಮಾತಲ್ಲ. ನಿಮ್ಮನ್ನು ಅವ್ರ ಮನಸ್ಸು ಪ್ರೀತಿ ವಿಶ್ವಾಸದಿಂದ ಒಪ್ಕೊಂಡಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲೊಂದು ಡೀಪ್ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಫ್ಲಾರಿಂಗ್, ಮತ್ತೊಂದು ಕಂಪ್ಯಾರಿಸನ್, ಹಾಗೆ ಕ್ರಿಯೇಟಿವಿಟಿ, ಮತ್ತೊಂದು ಫ್ರೆಂಡ್ಲಿನೆಸ್, ಇಲ್ಲೊಂದು ಶೇರಿಂಗ್ ಇದೆ. ಬಾಟಮ್ನಲ್ಲಿ ಕಂಡೀಷ್ನಿಂಗ್, ಗ್ರ್ಯಾಜುಯಲ್ ಆಗಿ ನಿಮ್ಮ ಸಂಬಂಧದಲ್ಲಿ ಹೀಲಿಂಗ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಮುಂದೆ ಹ್ಯಾಪಿನೆಸ್ ಇದೆ. ನಿಮ್ಮ ಬಗ್ಗೆ ಅವ್ರು ತುಂಬ ಯೋಚನೆ ಮಾಡ್ತಾರೆ. ನೀವು ಅವ್ರ ಜೊತೆ ಇದ್ದಾಗ ಸಮಯ ಮತ್ತು ಈಗ ನಿಮ್ಮಿಂದ ದೂರ ಆಗಿರೋ ಸಮಯ ಎರಡನ್ನೂ ಕಂಪೇರ್ ಮಾಡ್ಕೊಳ್ಳುತ್ತೆ ಮನಸ್ಸು. ನಿಮ್ಮ ಜೊತೆ ಇದ್ದಾಗ ಎಷ್ಟು ಚೆನ್ನಾಗಿತ್ತು, ಆದರೆ ಈಗ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ನೆನಪುಗಳು ಅವ್ರಿಗೆ ಕಾಡ್ತಾ ಇದೆ. ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋ ಪ್ರಯತ್ನನೂ ನಡೀತಾ ಇದೆ. ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ. ಮುಂದೆ ಜೀವನನ ನೀವು ಶೇರ್ ಮಾಡ್ಕೋತೀರಾ ಅನ್ನೋದಿದೆ. ಇಲ್ಲಿ ಏಂಜಲ್ಸಿಂದ ಕೆಲವು ಫೈನಲ್ ಮೆಸೇಜ್ಗಳು ನೋಡೋಣ, ಏನು ಬರುತ್ತೆ. ಇಲ್ಲೊಂದು ಡೋರ್ ಟು ರೊಮ್ಯಾನ್ಸ್ ಬರ್ತಾ ಇದೆ, ಮತ್ತೊಂದು ಡೋರ್ ಟು ಸ್ಪಿರಿಟ್, ಹಾಗೆ ಡೋರ್ ಟು ವ್ಯಾಲ್ಯೂ ನೋಡಿ, ಮತ್ತೊಂದು ಫೋರ್ತ್ ಚಕ್ರ ಆರ್ಚ್ ಏಂಜಲ್ ರ್ಯಾಫೆಲ್. ಇಲ್ಲೊಂದು ಇಂಡಿಸಿಷನ್, ಏನೋ ತಪ್ಪು ಡಿಸಿಷನ್ಗಳನ್ನ ತಗೊಂಡು ನಿಮ್ಮಿಂದ ದೂರ ಆಗಿರಬಹುದು, ಆದರೆ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ. ಇಲ್ಲಿ ಏಂಜಲ್ಸಿಂದ ಏನು ಮೆಸೇಜ್ ಇದೆ ಅಂದಾಗ ಇಲ್ಲಿ ಡೋರ್ ಟು ರೊಮ್ಯಾನ್ಸ್ ಬರ್ತಾ ಇದೆ. ಅವ್ರಿಗೀಗೇನೋ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಅದೆಲ್ಲ ಸಾಲ್ವ್ ಆಗುತ್ತೆ ಅನ್ನೋದಿದೆ. ಅವರ ಪರಿಸ್ಥಿತಿಗಳು ಸುಧಾರಿಸಿದ ಹಾಗೆ ಅವರಲ್ಲೊಂದು ಉತ್ಸಾಹ ಮೂಡಿಬರುತ್ತೆ ಅನ್ನೋದಿದೆ. ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಇದೆ, ಹಾರ್ಟ್ ಚಕ್ರ ಆಕ್ಟಿವೇಟ್ ಆಗಿದೆ ಅನ್ನೋದು ಬರ್ತಾ ಇದೆ. ಹಾಗೆ ಮುಂದೆ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಇದೆ, ರೊಮ್ಯಾಂಟಿಕ್ ಲೈಫ್ ಇದೆ ಅನ್ನೋದು ಬರ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿರೋ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಹಾಗೆ ಅವರೊಂದು ರೊಮ್ಯಾಂಟಿಕ್ ಮೂಡ್ನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಮುಂದೆ ಬರೋ ದಿನಗಳಲ್ಲಿ ಅವರ ಪರಿಸ್ಥಿತಿ ಸುಧಾರಿಸುತ್ತೆ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತಾರೆ. ಅದಕ್ಕೋಸ್ಕರ ನೀವು ಹಾರ್ಟ್ ಚಕ್ರ ಹೀಲಿಂಗ್ ಮಾಡ್ಕೋಬೇಕಾಗತ್ತೆ, ಯೂನಿವರ್ಸ್ಗೆ ಸರೆಂಡರ್ ಆಗಬೇಕಾಗತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.